ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ನ ಮೆಡಿಸಿನ್ಸ್ಗಳನ್ನು ತೆಗೆದುಕೊಳ್ಳುವುದು ಎಷ್ಟು ಸರಿ? ಈಗ ಗ್ಯಾಸ್ಟ್ರೈಟಿಸ್ ಆದ ತಕ್ಷಣ ಏನು ಮಾಡ್ತಾರೆ? ಪ್ಯಾನ್ ಡಿ ತಗೊಳ್ತಾರೆ ಮತ್ತು ಜಿಲೋಸಿಲ್ ತಗೊಳ್ತಾರೆ ಮತ್ತು ಯಾವುದೇ ತರಹದ ಒಂದು ಮೆಡಿಸಿನ್ಸ್ಗಳನ್ನು ತೆಗೆದುಕೊಂಡು ಈ ಗ್ಯಾಸ್ಟ್ರೈಟಿಸ್ನ ಪೂರ್ತಿಯಾಗಿ ಶಮನಗೊಳಿಸುವಂತಹ ಒಂದು ಪ್ರಯತ್ನ ಎಲ್ಲ ಜನರು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದು ಎಷ್ಟು ಸರಿ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಈಗ ಗ್ಯಾಸ್ಟ್ರೈಟಿಸ್ ಅನ್ನೋದು ಸಾಮಾನ್ಯ ರೋಗನಾ ಅಂತೂ ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಒಂದು ಮೆಡಿಕಲ್ ಸೈನ್ಸ್, ನಮ್ಮ ಒಂದು ವಿಜ್ಞಾನ ಏನು ಹೇಳುತ್ತೆ ಮತ್ತು ಅದಕ್ಕೆ ಸರಿಯಾದ ಒಂದು ಪರಿಹಾರಗಳನ್ನು ನಾವು ಹೇಗೆ ಕಂಡುಕೊಳ್ಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಗ್ಯಾಸ್ಟ್ರಿಕ್ ಇರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದು ನಮ್ಮ ಆಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ. ನಮ್ಮ ಒಂದು ನೀರು ಕುಡಿಯುವಂತಹ ಪದ್ಧತಿ ಚೆನ್ನಾಗಿಲ್ಲ, ಸರಿಯಾಗಿ ವೈಜ್ಞಾನಿಕವಾಗಿಲ್ಲ ಅಂತಂದ್ರೂ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆಗಳಿರುತ್ತೆ, ಸಾಧ್ಯತೆಗಳಿರುತ್ತೆ. ಮತ್ತು ಈ ಗ್ಯಾಸ್ಟ್ರಿಕ್ಕು ಬಹಳಷ್ಟು ಆಗುವ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ ನಮ್ಮ ಜಠರದಲ್ಲಿ ಆಗತಕ್ಕಂಥ ಆಮ್ಲದ ಒಂದು ಕ್ವಾಂಟಿಟಿ, ಆಮ್ಲದ ಒಂದು ಪ್ರಮಾಣ ಕಡಿಮೆ ಆಯಿತು ಅಂತ ಹೇಳಿದ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಆದರೆ ಸರ್ವೇ ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಏನು ಅರ್ಥೈಸ್ಕೊಳ್ತಾರೆ ಅಂತ ಹೇಳಿದ್ರೆ, ಗ್ಯಾಸ್ಟ್ರೈಟಿಸ್ ಆಗಿದೆ ಅಂತ ಹೇಳಿದ್ರೆ ನಮ್ಮ ಒಂದು ಜಠರದಲ್ಲಿ, ನಮ್ಮ ಒಂದು ದೇಹದಲ್ಲಿ ಆಸಿಡ್, ಆಮ್ಲ ಜಾಸ್ತಿ ಆಗಿರುವುದರಿಂದ ನಮಗೆ ಎಸಿಡಿಟಿ ಆಗ್ತಾ ಇದೆ ಅಂತ ಅವರ ಒಂದು ಕಲ್ಪನೆ. ಆದರೆ ಇಲ್ಲಿ ಅದರ ವಿರುದ್ಧವಾಗಿ ನಡೀತಾ ಇರುತ್ತೆ ನಮ್ಮ ದೇಹದ ಒಂದು ಪ್ರತಿಕ್ರಿಯೆಗಳು, ನಮ್ಮ ರಾಸಾಯನಿಕ ಕ್ರಿಯೆಗಳು ಸ್ನೇಹಿತರೆ. ಹೇಗೆ ಅಂತ ಕೇಳ್ಬೋದು. ಈಗ ಸಣ್ಣದಾಗಿ ನಿಮಗೆ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಏನು ಮಾಡ್ತೀರಿ? ಮನೆಮದ್ದುಗಳನ್ನ ಮಾಡ್ತೀರಿ ಮೊದಲು. ಈ ಮನೆಮದ್ದುಗಳನ್ನ ಮಾಡಿದ್ರೂ ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀರಿ? ಡಾಕ್ಟರ್ ಹತ್ರ ಹೋಗ್ತೀರಿ. ಡಾಕ್ಟರು ಯೂಶ್ವಲಿ ಸಿಗ್ತಕ್ಕಂಥ ಡಾಕ್ಟ್ರು ಅಂದರೆ ಅಲೋಪತಿಕ್ ಡಾಕ್ಟರ್ಸ್. ಈ ಅಲೋಪತಿಕ್ ಡಾಕ್ಟರ್ಸ್ ಏನು ಮಾಡ್ತಾರೆ? ಅದಕ್ಕೆ ಅವ್ರು ಏನು ಮಾಡ್ತಾರೆ, ಹೊಟ್ಟೆ ಉಬ್ಬರಾಗ್ತಿದೆ, ಹೊಟ್ಟೆ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಅವರು ಎಂಟಾಸಿಡ್ ಬರೆಯುವುದಂತೂ ಸರ್ವೇ ಸಾಮಾನ್ಯ. ಅಂದರೆ ಪ್ಯಾನ್ ಡಿ ಇರ್ಬೋದು, ಟ್ಯಾಬ್ಲೆಟ್ ಅಥವಾ ಜುಲುಸಿಲ್ ಸಿರಪ್ ಇರ್ಬೋದು, ಹೀಗೆ ಲ್ಯಾಕ್ಸೆಟಿವ್ಸ್ ಅಂತ ಇದೆ, ಪರ್ಗೇಟಿವ್ಸ್ ಅಂತ ಇದೆ. ಈ ಜಠರದ ಒಂದು ರೋಗಗಳಿಗೆ ಯೂಸ್ ಮಾಡ್ತಕ್ಕಂಥ ಇದಿಷ್ಟು ಔಷಧಿಗಳು ಅಲೋಪತಿಕ್ ಸಿಸ್ಟಮಲ್ಲಿ ಸ್ನೇಹಿತರೆ. ಸೊ ಇವೆಲ್ಲವೂ ಏನು ಮಾಡ್ತಾವು ಅಂತ ಹೇಳಿದ್ರೆ ಈ ಮೆಡಿಸಿನ್ಸ್ಗಳು ಈ ಒಂದು ಪ್ರಕ್ರಿಯೆಗಳು ಅಂದರೆ ಜಠರದ ಪ್ರಕ್ರಿಯೆಗಳು, ಕರುಳಿನ ಪ್ರಕ್ರಿಯೆಗಳು, ಕರುಳಿನಲ್ಲಿ ಆಗ್ತಕ್ಕಂಥ ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆಗಳನ್ನು ಪೂರ್ತಿಯಾಗಿ ಅದಲು ಬದಲು ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಚಿಕ್ಕದಾಗಿ ಇರ್ತಕ್ಕಂಥ ಒಂದು ರೋಗ ದೊಡ್ಡದಾಗಿ ಪರಿಣಾಮವನ್ನು ಬೀರಲಿಕ್ಕೆ ಶುರುವಾಗುತ್ತೆ. ಈಗ ನೀವು 6 ತಿಂಗಳಿಂದ ಜೊಲಸಿಲ್ ತಗೊಳ್ತಾ ಇದ್ದೀರಿ, 6 ತಿಂಗಳಿಂದ ನೀವು ಆಂಟಾಸಿಡ್ಸ್ ತಗೊಳ್ತಾ ಇದ್ದೀರಿ, 6 ತಿಂಗಳಿಂದ ಯಾವುದೋ ಒಂದು ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನು ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಒಂದು ಜಠರದ ಒಂದು ರೋಗಗಳು ಬಹಳಷ್ಟು ಉಲ್ಬಣಿತವಾಗಿದೆ. ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಎಲ್ಲರೂ ಗಮನವಿಟ್ಟು ನೋಡಬೇಕು ಈ ಜಠರದ ಒಂದು ರೋಗಗಳಲ್ಲಿ ಅಂತ ಹೇಳಿದ್ರೆ, ನಮ್ಮ ಕರುಳುಗಳಿಗೂ ಮತ್ತು ನಮ್ಮ ಬ್ರೈನ್ ಅಂತ ಹೇಳಿದ್ರೆ ನಮ್ಮ ಮೆದುಳಿಗೆ ಬಹಳಷ್ಟು ಹತ್ತಿರದ ಸಂಬಂಧವಿದೆ ಸ್ನೇಹಿತರೆ. ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಗಟ್ ಬ್ರೈನ್ ಆಕ್ಸಿಸ್ ಅಂತಲೂ ನಾವು ಹೇಳ್ತೀವಿ. ನಮ್ಮ ಜಠರದಲ್ಲಿ ಮತ್ತು ಕರುಳುಗಳಲ್ಲಿ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳ ಒಂದು ಸಂದೇಶ ನಮ್ಮ ಮೆದುಳಿಗೆ ಹೋಗುತ್ತೆ. ನಮ್ಮ ಮೆದುಳಿನಿಂದ ಬರ್ತಕ್ಕಂಥ ಸಂದೇಶ ಜಠರಗಳಿಗೆ ಬಂದು ಅದರ ಒಂದು ಸಂಯೋಜನೆ, ಅದರ ಒಂದು ಸರಿಯಾದ ನಿಯಂತ್ರಿತವಾದ ಒಂದು ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆಗಳು ಸರಿಯಾಗಿ ನಡೆದರೆ ಮಾತ್ರ ಆರೋಗ್ಯವಂತ ಸ್ಥಿತಿ ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ನಮ್ಮ ಕರುಳುಗಳಲ್ಲಿ ಬರೀ ನಾವು ಅಂದ್ಕೊಂಡ ಹಾಗೆ ಕರುಳುಗಳಷ್ಟೇ ಇಲ್ಲ, ಅಲ್ಲಿ ಒಂದು ದೊಡ್ಡ ಒಂದು ಅಂಗವಿದೆ. ಆ ಅಂಗಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಸ್, ಗಟ್ ಬ್ಯಾಕ್ಟೀರಿಯಾಸ್ ಅಂತ ನಾವು ಹೇಳ್ತೀವಿ. ಈ ಗಟ್ ಬ್ಯಾಕ್ಟೀರಿಯಾಗಳ ಮುಖ್ಯ ಒಂದು ಕೆಲಸ ಅಂತ ಹೇಳಿದ್ರೆ ಅದು ನಮ್ಮ ಜಠರದ ಆರೋಗ್ಯ, ಕರುಳಿನ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ಪೂರ್ತಿಯಾದ ಒಂದು ಆರೋಗ್ಯವನ್ನ ಸರಿಯಾಗಿ ಸಮಸ್ಥಿತಿಯಲ್ಲಿ ಇಡಬೇಕು ಮತ್ತು ಈ ಆರೋಗ್ಯವಂತ ಸ್ಥಿತಿಯನ್ನ ನಮ್ಮ ದೇಹಕ್ಕೆ, ಮನಸ್ಸಿಗೆ ಕೊಡಬೇಕು ಅಂತ ಈ ಜಠರದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಪ್ರಯತ್ನಗಳನ್ನ ಮಾಡ್ತಾ ಇರ್ತವೆ. ಆದರೆ ಈಗ ಯಾವುದೋ ಒಂದು ಉರಿಯೂತವಾಯಿತು, ಗ್ಯಾಸ್ಟ್ರೈಟಿಸ್ ಆಯಿತು, ಕರುಳಿನಲ್ಲಿ ಇನ್ಫೆಕ್ಷನ್ ಆಯಿತು, ಸಾಮಾನ್ಯವಾಗಿ ಏನು ಮೆಡಿಸಿನ್ಸ್ ತಗೊಳ್ತೀರಿ? ಸಾಮಾನ್ಯವಾಗಿ ನಾವು ಆ್ಯಂಟಿಬಯೋಟಿಕ್ಸ್ಗಳನ್ನು ತೆಗೆದುಕೊಳ್ತಾ ಇರ್ತೀವಿ. ಈ ಆ್ಯಂಟಿಬಯೋಟಿಕ್ಸ್ಗಳು ನೀವು ಒಂದು ಕೋರ್ಸ್ ಏನಾದ್ರು ತೊಗೊಂಡ್ಬಿಟ್ರಿ ಅಂತ ಹೇಳಿದ್ರೆ ನಮ್ಮ ಕರುಳಿನ ಬ್ಯಾಕ್ಟೀರಿಯಾಗಳು ಬಹಳಷ್ಟು ಪೂರ್ತಿಯಾಗಿ ನಶಿಸಿ ಹೋಗಿ ಈ ಒಂದು ಸಾಮಾನ್ಯವಾಗಿ ತನ್ನಷ್ಟಕ್ಕೆ ತಾನೇ ಸರಿಯಾಗುವಂತಹ ರೋಗಗಳಿಗೂ ಸಹಿತ ನಮ್ಮ ಜಠರದ ಒಂದು ಕಾರ್ಯಾಚರಣೆ, ಜಠರದಲ್ಲಿ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಪೂರ್ತಿಯಾಗಿ ಅದಲು ಬದಲಾಗ್ಬಿಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈಗ ರೋಗಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಹಳಷ್ಟು ಕ್ವಿಕ್ ಸೆಟ್ ಅಂತ ಹೇಳಿದ್ರೆ ಈಗ ಸಡನ್ ಆಗಿ ಆರಾಮಾಗಬೇಕು. ನಿಮ್ಮದು ಹೋಮಿಯೋಪತಿ ಡಾಕ್ಟ್ರೇ ನೀವು ಬಹಳ ಟೈಮ್ ತಗೊಳ್ತೀರಿ, ನಾವು ಅಲೋಪತಿಯಲ್ಲಿ ಹೋಗ್ತೀವಿ, ಇಮಿಡಿಯೇಟ್ ಆರಾಮಾಗ್ಬಿಡುತ್ತೆ ಅಂತ ಅವ್ರದ್ದೊಂದು ನಂಬಿಕೆ. ಅದು ಸರಿನೂ ಇರ್ಬೋದು, ತಪ್ಪು ಇರ್ಬೋದು. ಆ ತಪ್ಪಿನ ಒಂದು ಭಾಗವನ್ನು ಯಾರೂ ನೋಡ್ಲಿಕ್ಕೆ ಹೋಗಲ್ಲ. ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಕ್ವಿಕ್ ಫಿಕ್ಸ್ ಮಾಡಿದಷ್ಟು ಸಹಿತ ಜಠರದ ಒಂದು ರೋಗಗಳು ಬಹಳಷ್ಟು ಉಲ್ಬಣಿತವಾಗುತ್ತೆ. ಮತ್ತು ಜಠರದ ಒಂದು ರೋಗಗಳು ಯಾಕೆ ಉಲ್ಬಣಿತವಾಗ್ತಾ ಇದೆ ಅನ್ನೋದನ್ನ ಸರಿಯಾಗಿ ಗಮನವಿಟ್ಟು ಯಾರು ನೋಡ್ಲಿಕ್ಕೆ ಹೋಗಲ್ಲ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಈ ಜಠರದ ಒಂದು ರೋಗಗಳು ಉಲ್ಬಣಿತವಾಗಿ ದೀರ್ಘಕಾಲಿಕವಾಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಜಠರದ ರೋಗಗಳಿಗೆ ಸರಿಯಾದ ಒಂದು ಚಿಕಿತ್ಸೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದಿಷ್ಟು ಸಮಯಾವಕಾಶ ಬೇಕಾಗುತ್ತೆ ಮತ್ತು ಬಹಳಷ್ಟು ಪೇಷನ್ಸ್, ಅಂದರೆ ಅವ್ರಿಗೆ ಬಹಳಷ್ಟು ನಂಬಿಕೆ ಮತ್ತು ತಾಳ್ಮೆಯ ಒಂದು ಅವಶ್ಯಕತೆ ಇದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಜಠರದ ಒಂದು ರೋಗಗಳಲ್ಲಿ ರೋಗಿಗಳು ಏನಾಗ್ಬಿಟ್ಟಿರ್ತಾರೆ ಅಂತ ಹೇಳಿದ್ರೆ ಅವರು ಪೂರ್ತಿಯಾಗಿ ತಮ್ಮ ಆಶಾಭಾವನೆಯನ್ನ ಬಿಟ್ಬಿಟ್ಟಿರ್ತಾರೆ ಮತ್ತು ಅವರ ಒಂದು ಮಾನಸಿಕ ದೌರ್ಬಲ್ಯವೂ ಸಹಿತ ಈ ಜಠರದ ಒಂದು ತೊಂದರೆಗಳಿರುವಂತಹ ರೋಗಿಗಳಲ್ಲಿ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ಈ ಜಠರದ ಸಾಮಾನ್ಯವಾದ ಒಂದಿಷ್ಟು ಲಕ್ಷಣಗಳಿಂದ ದೀರ್ಘಕಾಲಿಕವಾಗಿ ಜಠರದ ಸಮಸ್ಯೆಗಳಾಗಿ ಮತ್ತು ಮಲಬದ್ಧತೆಯ ಪ್ರಶ್ನೆ ಆಯಿತು ಅಂತ ಹೇಳಿದ್ರೆ ಅವರು ಮನೆಮದ್ದುಗಳನ್ನ ಮಾಡ್ತಾರೆ ಮತ್ತು ಈ ಯೂಟ್ಯೂಬಲ್ಲಿ ನೋಡಿ ಅದರ ಒಂದು ಮನೆಮದ್ದುಗಳನ್ನ ಫಾಲೋ ಮಾಡ್ತಾರೆ. ಹೀಗೆ ಹತ್ತು ಹಲವಾರು ಚಿಕಿತ್ಸೆಗಳನ್ನು ಅವರು ತೆಗೆದುಕೊಳ್ತಾ ಇರ್ತಾರೆ. ಆದರೆ ಏನು ಇಂಪ್ರೂವ್ಮೆಂಟೇ ಆಗಲ್ಲ. ಆದರೆ ಈ ಒಂದು ಚಿಕಿತ್ಸೆಯನ್ನ ನಾನೇ ಮಾಡಿದ್ರೂ ಸಹಿತ ಇದಕ್ಕೆ ಸಮಯ ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗ ಅದರಲ್ಲಿ ಇರ್ತಕ್ಕಂಥ ಒಂದು ಸಿಸ್ಟಮ್, ಈಗ ಜಠರದಲ್ಲಿ ಆಗ್ತಕ್ಕಂಥ ಮತ್ತು ಕರುಳುಗಳಲ್ಲಿ ಆಗ್ತಕ್ಕಂಥ ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆಗಳು ಪೂರ್ತಿಯಾಗಿ ಅದಲು ಬದಲಾಗ್ಬಿಟ್ಟಿರುತ್ತೆ, ಪೂರ್ತಿಯಾಗಿ ನಿಷ್ಕ್ರಿಯವಾಗ್ಬಿಟ್ಟಿರುತ್ತೆ, ಅದು ತನ್ನ ಕೆಲಸವನ್ನ ಸರಿಯಾಗಿ ಮಾಡ್ತಾ ಇರಲ್ಲ. ಸೊ ಇದನ್ನ ಪೂರ್ತಿಯಾಗಿ ಸಮದೂಗಿಸ್ಬೇಕು, ಅದನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಾಗ ಅದರ ಒಂದು ಅರ್ಥೈಸಿಕೊಂಡು ಅದರ ಒಂದು ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆಗಳು ಹೇಗೆ ಸರಿ ಹೋಗುತ್ತೆ, ಅದನ್ನ ಏನ್ ಮಾಡಿದ್ರೆ ಸರಿ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ಸರಿಯಾಗಿ ಅರ್ಥೈಸಿಕೊಂಡು ಆ ದಿಸೆಯಲ್ಲಿ ಆಹಾರ ಪದ್ಧತಿ ಮತ್ತು ನೀರಿನ ಒಂದು ಸೇವನೆಯ ಪದ್ಧತಿ ಮತ್ತು ಈ ಔಷಧಿಗಳನ್ನ ಯಾವ ಒಂದು ರೂಪದಲ್ಲಿ ತೆಗೆದುಕೊಂಡ್ರೆ ಈ ಜಠರದ ಕರುಳಿನ ರೋಗಗಳು ಪೂರ್ತಿಯಾಗಿ ಗುಣವಾಗುತ್ತೆ ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಜಠರದ ಮತ್ತು ಕರುಳಿನ ಆರೋಗ್ಯದ ಬಗ್ಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಥರದ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲರಿಗೂ ಕಳಿಸಿ ಅಂತ ಕಳಕಳಿಯ ಮನವಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.